Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಈ ವಿಡಿಯೋ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಪಲ್ಲವಿ ಅವರು ಫೋನ್ ಮಾಡಿ ಮಿಥುನ್ಗೆ ಇವಾಗ ಝಾನ್ಸಿ ಬರ್ತಿದ್ದಾಳೆ, ಝಾನ್ಸಿನ ನಮ್ಮ ಮನೆಗೆ ತುಂಬ ತುಂಬಿಸ್ಕೋತಾ ಇದ್ದೀವಿ ಅಂತ ಹೇಳಿ ಇಲ್ಲಿ ಪಲ್ಲವಿ ಅವರು ಮಿಥುನ್ಗೆ ಹೇಳಿದಾಗ, ಏನು ಹೇಳ್ತಿದ್ಯಾ ಪಲ್ಲವಿ, ನೀನು ನನ್ನ ತಂಗಿ ಮತ್ತು ರಾಘು ಮದುವೆ ಮಾಡಿಸ್ತೀನಿ ಅಂತ ತಾನೇ ಹೇಳಿ ಈಗ ನೋಡಿದ್ರೆ ಝಾನ್ಸಿನ ಮನೆ ತುಂಬಿಸ್ಕೊಂಡು ರಾಘು ಹೆಂಡತಿ ಅಂತ ಹೇಳಿ ಒಪ್ಕೊಂಡು ಏನು ಮಾ ಏನು ಅವಳನ್ನು ಕರ್ಕೊ ಕರ್ಕೊತಿದ್ದೀರಾ ಮನೆಗೆ, ನೀವೆಲ್ಲ ಏನು ಮಾಡೋಕ್ಕೆ ಹೊರಟಿದ್ದೀರಾ ಅಂತ ಹೇಳಿ ಮಿಥುನ್ ಹೇಳ್ತಾರೆ. ಕೇಳ್ತಾ ಇರ್ಬೇಕಾದ್ರೆ ಒಂದು ನಿಮಿಷ ಮಿಥುನ್, ಏನು ನಿನ್ನ ನೀನು ನನ್ನ ಮಾತನ್ನು ಕೇಳು, ಅವಳು ಯಾವುದೇ ಕಾರಣಕ್ಕೂ ಈ ಮನೇಲಿ ಇರೋಕ್ಕೆ ಸಾಧ್ಯ ಇಲ್ಲ. ಅವಳನ್ನು ನಮ್ಮ ಮನೆ ತುಂಬಿಸ್ಕೋತಾ ಇರೋದು ರಘುನ ಅವಳಿಂದ ದೂರ ಮಾಡೋಕ್ಕೆ. ಅಷ್ಟಕ್ಕೂ ರಘು ಜೊತೆ ನಮ್ಮ ಮನೆಯಲ್ಲಿ ಅವಳು ಇರೋಕ್ಕಂತೂ ಸಾಧ್ಯನೇ ಇಲ್ಲ. ಅವಳು ಶ್ರೀಮಂತಿಕೆಯಿಂದ ಬೆಳೆದಿರೋ ಹುಡುಗಿ, ಅವಳು ಏನು ಬೇಕು ಅಂತ ಹೇಳಿ ಅನ್ಕೊತಾಳೋ ಅದನ್ನೆಲ್ಲ ಮರುದಿನನೇ ತಗೋ ತಗೊಳ್ಳೋ ಅಂಥ ಕೆಪಾಸಿಟಿ ಇರೋಳು ಅವಳು. ಹಾಗೆ ಅವಳಿಗೆ ಏನು ತಿನ್ನೋಕ್ಕೆ ಬೇಕು ಅದನ್ನು ಮಾ ಮಾಡಿಕೊಡೋಕೆ ಆ ಮನೆಯಲ್ಲಿ ಅವಳಿಗೆ ಜನರು ಇದ್ದಾರೆ. ಅಂಥದ್ರಲ್ಲಿ ಅಂಥವಳು ನಮ್ಮ ಮನೆಗೆ ಬಂದು ಅವಳು ಪಾಡ್ಗೋಳು ಅಡುಗೆ ಮಾಡಿಕೊಂಡು ಅವಳು ಪಾಡ್ಗೋಳು ಕೆಲಸ ಮಾಡಿಕೊಂಡು ಅವಳು ಅವಳಿಗಷ್ಟೇ ಅವಳು ಮನೇಲಿ ಇರ್ ಇರೋಕ್ಕಾಗುತ್ತಾ? ಕೆಲಸ ಆಫೀಸಲ್ಲಿ ಹೋಗಿ ಕೆಲಸ ಮಾಡ್ಕೊ ಮಾಡೋಳು ನಮ್ಮ ಮನೆ ಕೆಲಸ ಮಾಡಿಕೊಂಡು ಇರೋಕ್ಕಾಗುತ್ತಾ ಅಂತ ಹೇಳಿ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಮಾಡಿಕೊಂಡು ಅವಳು ಇರೋಕ್ಕಾಗುತ್ತಾ? ಕೆಲಸ ಆಫೀಸಲ್ಲಿ ಹೋಗಿ ಕೆಲಸ ಮಾಡಿ ಮಾಡೋಳು ನಮ್ಮ ಮನೆ ಕೆಲಸ ಮಾಡಿಕೊಂಡು ಇರೋಕ್ಕಾಗುತ್ತಾ? ಅದು ಸಾಧ್ಯನೇ ಇಲ್ಲ. ವಾರದಲ್ಲೇ ನೋಡು ಅವಳು ಮನೆ ಬಿಟ್ಟು ಹೋಗ್ತಾಳೆ, ಮಾಡಿ ಇರೋಕ್ಕಾಗಲ್ಲ ಅಂತ ಹೇಳಿ ಅದಕ್ಕೋಸ್ಕರನೇ ಅವಳನ್ನು ಇಲ್ಲಿ ಕರೆಸಿರೋದು. ಒಟ್ಟಿನಲ್ಲಿ ಅನಿತಾ ರಾಘು ಮದುವೆ ಆಗೋದ ಜವಾಬ್ದಾರಿ ನಂದು, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳಿ ಇಲ್ಲಿ ಪಲ್ಲವಿ ಅವರು ಮಿಥುನ್ ಹತ್ರ ಹೇಳ್ತಾ ಇರ್ತಾರೆ. ಆಗ ಕಾಲ್ ಕಟ್ ಮಾಡ್ತಾರೆ. ಹೋಗಿ ಇರೋ ವಿಷಯನೆಲ್ಲನೂ ಕೂಡ ತನ್ನ ತಾಯಿಗೆ ಹೇಳಿದಾಗ, ಏನು ಹೇಳ್ತಿದ್ದೆ ನೀನು, ಪ್ಲಾನ್ ಮಾಡಿದಾಳ ಪಲ್ಲವಿ, ಇಷ್ಟೆಲ್ಲ ನಡೆಯುತ್ತಾ ಅಂತ ಹೇಳಿ ಇಲ್ಲಿ ಮಿಥುನ್ ಅವರು ಝಾನ್ಸಿ ಅವ್ರನ್ನ ಮಾತಾಡಿಸ್ತಿರ್ತಾರೆ. ರೆಡಿಯಾಗಿ ಮನೆಗೆ ಹೋಗೋದಕ್ಕೆ ಅಂತ ಹೇಳಿ ಬರ್ತಿರ್ತಾರೆ. ನಿಮ್ ನಿಮ್ಮಿಂದಾಗಿ ಇನ್ನು ಮುಂದೆ ನೀವು ತುಂಬ ಖುಷಿಯಾಗಿರಿ, ಮದುವೆನೇ ಬೇಡ ಅಂತಿದ್ದಂಥ ನನ್ನ ಮೊಮ್ಮಗಳು ಇವತ್ತು ಅದೇ ಇವತ್ತು ನಿಮ್ಮ ಮನೆಗೆ ಹೋಗಿದ್ದಾಳೆ ಅಂತ ಹೇಳಿದರೆ ಅದು ನಂಬಿಕೆ ಆಗಿಲ್ಲ. ಇಷ್ಟು ದಿನ ನೀನು ನಿನಗೆ ಇಲ್ಲ ಅಂತ ಹೇಳೋದಕ್ಕೆ ಇದ್ದಾರೆ ಅಂತ ಹೇಳಿ ಹೇಳಿದ್ಯಾ, ಆದರೂ ಈಗ ನೋಡಿದರೆ ನಾನೇ ಯಾರೂ ಇಲ್ ಇಲ್ಲದೆ ಇರೋ ಥರ ಆಗಿಬಿಟ್ಟೆ. ದಿನ ಎಲ್ಲ ಜೊತೆಗಿದ್ದು ಆಗಿಬಿಟ್ಟು ನನ್ನನ್ನೇ ಒಂಟಿಯಾಗಿ ಬಿಟ್ಟು ನನ್ನ ನನಗೆ ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ, ಒಬ್ಬಂಟಿತನ ದೂರ ಮಾಡೋದಕ್ಕೆ ಒಂಟಿ ಇರೋದು ನನಗೆ ಒಂದು ಮೊಮ್ಮಗನ ಜವಾಬ್ದಾರಿ. ನಮಗೇನಾದರೂ ಆದರೆ ಮೊಮ್ಮಗು, ನಾನಂತೂ ಖುಷಿಯಾಗಿ ಇದ್ಬಿಡ್ತೀನಿ, ನನಗೆ ಮೊಮ್ಮಗು ಮೊಮ್ಮಗಳು ಬೇಕು, ಮೊಮ್ಮಗ ಬೇಕು ಅಂತ ಹೇಳಿದಾಗ ಇಲ್ಲಿ ತುಂಬಾ ಬೇಜಾರಾಗುತ್ತೆ. ತಾತ ಟೈಮ್ ಟೈಮ್ಗೆ ಮಾತ್ರೆ ತಗೋಬೇಡಿ ತಗೋ ಅಂತ ಹೇಳಿ ಹೇಳ್ತಾ, ಅಲ್ಲ ತಾತ ಸಮ ಸಾಮಾನ್ಯವಾದಷ್ಟು ಸಾಮಾನ್ಯವಾಗಿ ಹೋಗ್ತಿರ್ಬೇಕು ಅನ್ನೋ ಅನ್ಕೋಬೇಡಿ, ಬೇಜಾರು ಮಾಡ್ಕೋತಿರ್ತಾರೆ. ಇಲ್ಲಮ್ಮ, ನಾನು ಕಾರಣ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ, ಯಾಕಂದರೆ ನೀನು ಮದುವೆನೇ ಆಗಲ್ಲ ಅಂತ ಹೇಳಿ ಅಂತಿದ್ದು, ಮದುವೆ ಆಗಿದ್ಯಾ, ಈಗ ನೋಡಿದ್ರೆ ಗಂಡನ ಮನೇಲಿ ಇರ್ತೀನಿ ಅಂತ ಹೋಗ್ತಿದ್ಯಾ, ಇದಕ್ಕಿಂತ ಖುಷಿ ನನಗೆ ಇನ್ನೇನು ಬೇಕಮ್ಮ ಅಂತ ಹೇಳಿ ಒಟ್ಟಿನಲ್ಲಿ ಖುಷಿಯಾಗಿ ಆರಾಮಾಗಿರು, ನನಗೆ ತುಂಬ ಅಷ್ಟೇ ಸಾಕು ಅಂತ ರಾಘು ಅವರು ಹೇಳ್ತಿದ್ರೆ ಅದು ಅರ್ಥ ಆಗಲ್ಲ. ಆ ತಾತನ ಮುಖನ ನೀವು ನೆನಪು ಮಾಡ್ಕೊಳ್ತಿದ್ದೀರಾ, ಅದನ್ನೆಲ್ಲ ಕ್ಷಮಿಸ್ಬಿಡಪ್ಪ ರಾಘು ಹೇಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಆಶೀರ್ವಾದನ ಮಾಡಿ ರಾಘು ಅವರು ಝಾನ್ಸಿನ ಕಳಿಸ್ತಾರೆ. ಇಲ್ಲಿ ಮಿಥುನ್ ಹಾಗೂ ಅವರತ್ತ ಮಾತಾಡೋದನ್ನು ಕೇಳಿಸ್ಕೊಂಡಂತ ಹೋಗಿ ಅನಿತಾ ಅವರ ಅವರತ್ತ, ಮೇಡಮ್ ಮೋಸ ಆಗ್ತಿದೆ ಮೇಡಮ್, ಅವರೆಲ್ಲರೂ ಕೂಡ ಸೇರಿಕೊಂಡು ಹಾಗೆ ಹೀಗೆ ಪಲ್ಲವಿ ಅಕ್ಕ ಸೇರಿಕೊಂಡೆಲ್ಲ ದೂರ ಮಾಡ್ತೀನಿ ಅಂತ ಮಾತಾಡ್ತಿದ್ರು. ಪಲ್ಲವಿ ಅಕ್ಕ ಫೋನ್ ಮಾಡಿದ್ರಂತೆ ಮೇಡಮ್, ಮಿಥುನ್ ಸರ್ ಜೊತೆ ಮಾತಾಡಿದ್ರು, ಆ ಝಾನ್ಸಿನ ಮನೇನ ಕರ್ಕೊಂಡು ಬಂದು ಆ ರಾಘು ಜೊತೆ ಆರತಿ ಮಾಡಿ ಇಲ್ಲಿ ಝಾನ್ಸಿ ಮನೇನ ತುಂಬಿಸ್ಕೊಂಡ್ಕೊತಿದಾರಂತೆ ಮೇಡಮ್, ಯಾರು ಈಗ ನಿಮಗೆ ಸೇರಿಕೊಂಡು ಹೀಗೆ ಮಾಡ್ತಿದ್ದಾರೆ, ನಿಮ್ಮ ಮುಂದೆ ಸುಮ್ಮನೆ ನಾಟಕ ಆಡ್ತಿದ್ದಾರೆ ಅಂತ ಅನ್ ಹೇಳ್ತಾ ಇರಬೇಕಾದ್ರೆ ಹೇಳಿದ್ದೀರಾ, ನಾನು ಮೋಸ ಹೋಗಲು ಸಾಧ್ಯನೇ ಇಲ್ಲ. ಇಲ್ಲಿ ಅನಿತಾ ಅವರು ಕೋಪ ಮಾಡಿಕೊಂಡು ಮಾತಾಡೋಕ್ಕೆ ಅಂತ ಬರ್ತಾರೆ. ಈ ಕಡೆ ಝಾನ್ಸಿ ಅವ್ರು ಬಂದಿದ್ದ ತಕ್ಷಣವೇ ಅಣ್ಣ ಅತ್ತಿಗೆ ಬಂದರು ಅಂತ ಹೇಳಿ ಇಲ್ಲಿ ರಾಘು ತಂಗಿ ಹೇಳಿದಾಗ, ಅಲ್ಲೇ ಅತ್ತಿಗೆ ಅಂತ ಹೇಳಿ ಹೇಳ್ತೀಯಾ, ಬರೀ ಅಣ್ಣ. ಇಲ್ಲಿ ಪಲ್ಲವಿ ಅವ್ರು ಹೇಳ್ತಾರೆ, ಝಾನ್ಸಿನೂ ದಿನ ಮ ದಿನ ಮಟ್ಗಾದರೂ ಇನ್ನೇನು ರಾಘು ತಂಗೀರು ಹೇಳ್ತಿರ್ತಾರೆ. ಸರಿ ಆಯಿತು ಅತ್ತಿಗೆ ಅಂತ ಹೇಳ್ತೀಯಾ ಅಂತ ಹೇಳಿ ಸ್ವಲ್ಪ ದಿನ ಅಷ್ಟೇ ಅಲ್ವಾ ಅಂತ ಹೇಳಿ ಹೇಳ್ತಾರೆ. ಬನ್ನಿ ಅಂತ ಹೇಳಿ ತಕ್ಷಣ ಏನು ಹೇಳಿದ್ದಾರೆ ಹೇಳಿದ್ದೀರಾ, ಆಗಿರೋ ಜೋಡಿಗಳನ್ನು ಅರ್ಥ ಮಾಡ್ಕೊಳ್ಳಿ, ಕರ್ಕೋಬೇಕಂತೆ ಯಾಕೆ ಇದು ಅಂತ ಹೇಳಿ, ಹಾಗೆ ಮದುವೆ ನೀವು ನೋಡಿದ್ರೆ ಹಾಗೆ ಬನ್ನಿ ಅಂತಿದ್ದೀರಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಪ್ರಶ್ನೆ ಮಾಡ್ತಾರೆ. ಒಂದು ಒಳ್ಳೆ ಮುಹೂರ್ತ ಅಲ್ಲ ಮನೆ ತುಂಬಿಸ್ಕೊಳ್ಳೋಕ್ಕೆ, ಹಾಗೆ ಒಳ್ಳೆ ಇಲ್ಲಿ ಅಜ್ಜಿ ಹೇಳಿದಾಗ, ಅಯ್ಯೋ ಅಜ್ಜಿ ಏನು ಹೇಳ್ತಿದ್ದೀರಾ, ಒಳ್ಳೆ ಸಮಯ ಅಲ್ಲ ಅಂತ ಹೇಳಿದ ಮೇಲೆ ನಮಗೆ ಒಳ್ಳೇದಾಗಬೇಕು, ಏನಾದರೂ ತೊಂದರೆ ಆಗಬಾರ್ದು ಅಂದರೆ ಒಳ್ಳೇದು ಒಳ್ಳೇದಾಗಬಾರ್ದಲ್ವಾ, ನಮ್ಮ ಮನೆಗೆ ತುಂಬಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಹೇಳಿದಾಗ ಇಲ್ಲಿ ಸೇರ್ನ ಇದ್ದು ಮಾಡೋಕ್ಕೆ ಅಂತ ಹೇಳಿ ಇಲ್ಲಿ ಸೇರ್ನ ಒದ್ದು ಒಳಗೆ ಬರ್ತಾರೆ. ಇಲ್ಲಿ ಮೂರು ಜನರು ಇದ್ದಾರೆ. ಬಿಟ್ಟು ನೀವು ಆರತಿ ಮಾಡೋದು ಸೋ ಸೋದಿಲ್ಲ. ಮುತ್ತು ಮುತ್ತು ರಾಘು ಚಿನ್ನಮ್ಮ ರಾಘು ತಂಗಿ ಪಲ್ಲವಿ ಚಿ ಚಿಕ್ಕಮ್ಮ ಮಾ ಮಾಡ್ರಿ ಅಂತ ಹೇಳಿ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ರಾಘುಗೆ ಆರತಿ ಮಾಡ್ತಾರೆ. ಸರಿ ಆಯಿತು ಒಳಗಡೆ ಬನ್ನಿ ಅಂತ ಹೇಳಿದಾಗ ಇಲ್ಲಿ ಝಾನ್ಸಿ ಅವರು ಸೇರ್ನ ಬೇಕು ಅಂತ ಜೋರಾಗಿ ಒದ್ದು ಬರ್ತಾರೆ. ಅವರಿಗೆ ಒದ್ದಿ ಬರಬೇಕಾದ್ರೆ ಎಲ್ರಿಗೂ ಕೂಡ ತುಂಬ ಶಾಕ್ ಆಗಿಬಿಡುತ್ತೆ. ಏನು ಜೋರಾಗಿ ಒದಿತೀನಿ ಅಂದ್ಕೊಂಡ್ರಾ ಝಾನ್ಸಿ? ಇಲ್ಲ, ಯಾಕಂದರೆ ಸೇರ್ ಅನ್ನೋದು ಲಕ್ಷ್ಮೀ ಸ್ವರೂಪ. ಈ ಲಕ್ಷ್ಮಿ ಈ ಲಕ್ಷ್ಮಿನ ತಗೊಂಡು ಅಕ್ಕಿನ ಸ್ವಲ್ಪ ಚೆಲ್ಲಿ ಚೆಲ್ಲಿ ಇಲ್ಲಿ ಝಾನ್ಸಿ ಅವರು ಸೇರನ್ನ ಹೊತ್ಕೊಂಡು ಮನೆ ಒಳಗಡೆ ಸೇರನ್ನ ತಗೊಂಡು ಬರ್ತಾರೆ. ಇಲ್ಲಿ ಝಾನ್ಸಿ ಅವರು ಒಳಗಡೆ ಬರ್ತಾರೆ. ಆಗ ಅಲ್ಲಿ ಅಜ್ಜಿಗಂತೂ ತುಂಬ ಆಶ್ಚರ್ಯ ಆಗುತ್ತೆ. ಏನು ಇವಳಿಗೆ ಬರೀ ದುರಂಕಾರ ಇದೆಯಲ್ಲ ಅಂದ್ಕೊಂಡ್ರೆ ಇಷ್ಟು ಇಷ್ಟೆಲ್ಲ ಶಾಸ್ತ್ರ ಸಂಪ್ರದಾಯ ಇವಳಿಗೆ ಗೊತ್ತಾ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಯೋಚನೆ ಮಾಡ್ತಿರ್ತಾರೆ. ಮಿಥುನ್ ನಾನು ಹಾಗೆ ಹತ್ರ ಹೋಗಿ ಈ ಕಡೆ ಅನಿತಾ ಅವ್ರ ಬಗ್ಗೆ ಕೂಗಾಡ್ತಿರ್ತಾರೆ. ಇವೆಲ್ಲ ನೋಡಿ ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ ಝಾನ್ಸಿ ಮತ್ತು ರಾಘು ನಮ್ಮ ಮನೆ ತುಂಬಿಸ್ಕೊಂಡಿದ್ದೀರಾ? ಅಲ್ಲ ಅಲ್ಲ ಪಲ್ಲವಿ ಅವರೇ, ನಿಮ್ಮಿಬ್ಬರನ್ನ ನಾನು ಏನೋ ಅನ್ಕೊಂಡಿದ್ದೆ, ಈಗ ನೋಡಿದ್ರೆ ಈ ಝಾನ್ಸಿನ ಮನೆ ತುಂಬಿಸ್ಕೊಂಡಿದ್ದೀರಾ ಅಂತ ಹೇಳಿ ಇಲ್ಲಿ ಅನಿತಾ ಅವರು ಕೂಗಾಡ್ತಿರ್ತಾರೆ. ಅನಿತಾ ಅತ್ತ ಯಾವ ಕಾರಣಕ್ಕೂ ಮಾಡಿದ್ದಾರೆ ಅಂತ ಸ್ವಲ್ಪ ಯೋಚನೆ ಮಾಡಿ ಅವಕಾಶ ಕೊಡು, ನೀನು ಒಬ್ಬಳೇ ಮಾತಾಡಬೇಡ, ನಾನು ಹೇಗೆ ಹೇಳೋದು ಮಾಡ್ಕೋ ಅಂತ ಹೇಳಿದಾಗ ಇಲ್ಲ ಮಾಡ್ಕೊಳ್ಳಲ್ಲ, ನೀವೇನಾದರೂ ಮಾಡ್ತಿ ಮಾ ಮಾಡ್ತೀರಾ? ಪಲ್ಲವಿಗೆ ಫೋನ್ ಮಾಡ್ತಾರೆ. ಅಲ್ಲ ಅದಕ್ಕೆ ನಾನು ಹಾಗೂ ರಾಘು ಜೊತೆ ಮದುವೆ ಮಾಡಿಸ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಝಾನ್ಸಿನ ದೂರ ಕಳಿಸ್ತೀನಿ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಈ ಥರ ಮಾಡ್ತಿದ್ದೀರಲ್ಲ, ಯಾಕೆ ಮನೆ ಬಿಟ್ಟು ಮನೆ ತುಂಬಿಸ್ಕೊಂಡಿದ್ದೀರಾ ಅಂತ ಹೇಳ್ತಿದ್ ಹೇಳ್ತಿದ್ದಾಗ ಅಂತ ಹೇಳಿ ಮದುವೆ ಮಾತಾಡಿದಾಗ ಸುಮ್ಮನೆ ಬಂದೆ ಮಾತಾಡಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ನಿಮ್ಮ ಮನೆಯವರು ಕೊಟ್ಟ ಮಾತನ್ನು ತಪ್ಪು ತಪ್ಪಾದು ಅಂತ ಹೇಳಿ ನಾನು ನಿಮ್ಮ ಮನೆಗೆ ಬಂದೆ, ನಿಮ್ಮ ಮನೆಯವರೆಲ್ರಿಗೂ ಗೊತ್ತು ಮಾತನ್ನು ತಪ್ಪಿದ್ದೀರಾ, ಹಾಗೆ ನಿಮ್ಮ ಅಣ್ಣ ರಾಘು ಕೂಡ ಮಾತಲ್ಲಿ ತಪ್ಪಿದ್ದಾರೆ, ಏನು ನಿಮ್ಮ ಮನೆಯವರು ಹೀಗೆ ಅಂತ ಹೇಳಿ ಅಂತ ಅವರು ಕೂಗಾಡ್ತಿರ್ತಾರೆ. ಆಗ ಗೊತ್ತು ನಿನಗೆ ಎಷ್ಟು ಬೇಜಾರಾಗಿದೆ ಅಂತ, ದಯವಿಟ್ಟು ನನ್ನ ಮಾತನ್ನು ಕೇಳು, ನಾನು ಈ ಮನೆಯಿಂದ ಬಂದಿದ್ದೀನಿ, ನಿನ್ನ ನಿನ್ನ ಹಾಗೂ ರಾಘು ಮದುವೆನ ಆಗೋವರೆಗೂ ನಾನು ಈ ಮನೆ ಬಿಟ್ಟು ಹೋಗಲ್ಲ, ಮುಂದೆನೇ ಹೇಳಿ ಬಂದಿದ್ದೀನಿ, ಅನ್ ನನ್ನ ಜೀವನದ ಮಾತ್ರ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊ, ನಾನು ಹೀಗೆ ಮಿಥುನ್ ಖುಷಿಯಾಗಿರಬೇಕು ಅಂತಂದರೆ ಮತ್ತು ರಾಘು ಮದುವೆ ಆಗಲೇಬೇಕು, ಅದೇ ಕಾರಣಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿರೋದು. ಹಾಗೆ ಆ ಝಾನ್ಸಿ ಯಾವುದೇ ಕಾರಣಕ್ಕೂ ಇಲ್ಲಿ ಇರೋದಕ್ಕೆ ಬಿಡೋದಿಲ್ಲ, ಅಷ್ಟು ಶ್ರೀಮಂತರ ಹುಡುಗಿ ಈ ಮನೆಗೆ ಬಂದು ಜೀವನ ಜೀವನನ ಮಾಡ್ತಾಳೆ, ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಅಷ್ಟೇ ಅವಳು ಕರೆಸಿರೋದು ಅಂತ ಹೇಳಿ ಇರಲ್ಲ, ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರಲ್ಲ, ನಾನು ನಿನ್ನ ಮದುವೆನ ರಾಘು ಜೊತೆ ಮಾಡಿಸ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲಿಗೆ ಸೀನ್ ಕಟ್ಟಾಗುತ್ತೆ. ಅಕಸ್ಮಾತ್ ಏನಾದರೂ ರಾಘು ಜೊತೆ ಮದುವೆ ಆದರೆ ಆಗಿಲ್ಲ ಅಂದರೆ ಏನು ಮಾಡಬೇಕು ಚೆನ್ನಾಗಿ ಗೊತ್ತಿದೆ ಅಲ್ವಾ? ಕೋಪ ಮಾಡಿಕೊಂಡು ಇಲ್ಲಿ ಮಿಥುನ್ ಹಾಗೂ ಮನೆಯವರೆಲ್ ಮನೆಯವರೆಲ್ರಿಗೂ ಕೂಡ ಮೇಲೆ ಹೇಳ್ತಾ ಇರ್ತಾರೆ, ಹೋಗ್ತಾರೆ. ಹಾಗೆ ಝಾನ್ಸಿ ಅವರು ಇದ್ದಿದ್ದು ರೂಮ್ನ ನೋಡಿ, ಅಯ್ಯೋ ಇದೇನಿದು, ನಾನು ನಾನು ಈ ರೂಮಲ್ಲಿ ಇರೋದು ಇದೇನಾ, ತುಂಬ ಶಾಕ್ ಆಗ್ತ ಆಗ್ತಿದೆ, ಸೆಕೆ ಆಗ್ತಿದೆ ಇಲ್ಲಿ ಅಂತ ಹೇಳಿ ಝಾನ್ಸಿ ಅವ್ರು ಹೇಳ್ತಾ ಇರ್ತಾರೆ. ಆಗ ರಾಘು ತಂಗಿರು ಗಾಳಿ ಬರುತ್ತೆ, ಅದೇ ಎ ಸಿ ಇದ್ದಂಗೆ ಒಂದೊಂದು ಸತಿ ತಿರುಗುತ್ತೆ, ಒಂದೊಂದು ಸತಿ ತಿರ್ಗಲ್ಲ, ಕಡ್ಡಿ ಇಟ್ಕೊಂಡು ತಿರುಗಿಸ್ಬೇಕು, ಒಂದು ಸ್ವಲ್ಪ ಗಾಳಿ ಬರುತ್ತೆ ಅಂತ ತಂಗಿ ಹೇಳಿದಾಗ, ಅಯ್ಯೋ ಅಷ್ಟೆಲ್ಲ ಇದೆಯಾ, ಹೇಗಪ್ಪ ಇಲ್ಲಿರೋದು ಅಂತ ಹೇಳಿ ಇಲ್ಲಿ ಝಾನ್ಸಿ ಅವರು ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾರೆ. ಜೋರಾಗಿ ಬೆಡ್ ಮೇಲೆ ಇಬ್ಬರು ಮಲಗಿದಾಗ ಮೇಲೆ ಹೇಗೋ ಮಲ್ಕೊಂಡ್ಬಿಡ್ತಾರೆ. ಇಲ್ಲಿ ಝಾನ್ಸಿ ಹೇಳಿದಾಗ, ಇಲ್ಲಿ ಮಲ್ಕೋತೀನಿ ಅಂತ ನೀವು ಮಾತ್ರ ಮಲ್ಕೊ ಮಲ್ಕೊಳ್ಳೋದು, ನಾನಂತೂ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ರಾಘು ಅವ್ರು ಹೇಳಿದಾಗ, ಅಲ್ಲ ರಾಘು ಜೊತೆಲೇ ಇರಬೇಕಲ್ವಾ ಅಂತ ಹೇಳಿ ಇಲ್ಲಿ ಝಾನ್ಸಿ ಅವ್ರು ಹೇಳ್ತಾರೆ. ಗಂಡ ಹೆಂಡತಿ ಅಂತ ಬಂದಮೇಲೆ ಗೊತ್ತಿರ್ಬೋದು, ಆದರೆ ನಿಮ್ಮನ್ನು ಮನೆಗೆ ತುಂಬಿಸ್ಕೊಂಡಿರ್ಬೋದು, ಆದರೆ ನೀವು ನನ್ನ ಮನಸ್ಸಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡು ಇಲ್ಲಿ ರಾಘು ಅವರು ಮಲ್ಕೊಳ್ಳಿ ಇಲ್ಲಿ ಇಲ್ಲಿ ಅಂತ ಹೇಳಿ, ಇಲ್ಲಿ ಕಿಟಕಿಯಿಂದ ಗಾಳಿ ಬರುತ್ತೆ ಅಂತ ಹೇಳಿಬಿಟ್ಟು ತಗೋಬೇಡಿ ತಗೋಬೇಡಿ ಬೆಡ್ಶೀಟ್ನ ಸೊಳ್ಳೆ ಇದೆ ಅಂತ ಹೇಳಿಬಿಟ್ಟು ಅದನ್ನು ಹಾಕ್ಕೊಂಡು ಮ ಮಲ್ಕೊಳ್ಬಿಡ್ತಾರೆ. ಹೋಗ್ ಹೋಗ್ತಿದ್ದೀನಿ ಅಂತ ಹೋಗ್ತಾರೆ. ಹೇಗಪ್ಪ ಇಲ್ಲಿರೋದು ಝಾನ್ಸಿ ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ನನ್ನ ಮೊಮ್ಮಕ್ಕಳು ಯೋಚನೆ ಮಾಡ್ತಿರ್ಬೇಕಾದ್ರೆ ಏನು ಮಾಡ್ತಿದ್ದಾರೋ ಏನೋ, ಇವರು ಆರಾಮಾಗಿ ಖುಷಿಯಾಗಿದ್ದಾರೆ ಏನೋ ಅಂತ ಹೇಳಿ ಮನೆ ತುಂಬಿಸ್ಕೊಂಡಿದ್ದಾರೆ, ಎಲ್ಲ ಉಪಚಾರ ಮಾಡ್ತಿದ್ದಾರಾ ಮಾಡ್ತಿರ್ತಾರೆ. ತಾತನ ಜೊತೆ ಮಾತಾ ಮಾತಾಡಿದ್ರೆ ಮಾತಾಡದೆ ಇರಬೇಕಾದ್ರೆ ಇಲ್ಲಿ ಅಲ್ಲೇ ಇದ್ದಿದ್ದರೆ ತುಂಬ ಖುಷಿ ಆಗ್ತಿತ್ತು, ಅಷ್ಟೇ ಸಾಕು ನನ್ನ ಮೊಮ್ಮಕ್ಕಳು ಯಾವಾಗಲೂ ಹೀಗೆ ಇರಬೇಕು ಅಂತ ಹೇಳಿ ಆ ರಾಘು ಇಂದಿನ ಹೇಳ್ತಾ ಇರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.